ನಮಸ್ಕಾರ ಎಲ್ಲ PURANIK VLOGS ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಇವತ್ತು ನಾನು ನೋಡ್ಲಿಕ್ಕೆ ಹಿಂದೆ ಇದು ಜಲ್ ಮಂಜಿಲ್ ಅಂಥೇಳಿ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಆಳ್ವಿಕೆಯಲ್ಲಿ ಇದನ್ನು ನಿರ್ಮಿಸ್ತಾರೆ. ಇದು ರಾಣಿಯರ ಸ್ನಾನದ ಒಂದು ಕಾರ ಕೋಣೆ ಇದು. ಇವೆಲ್ಲ ರಾಣಿಯರ ಸ್ನಾನ ಮಾಡ್ತಾಯಿದ್ರು. ಈಗ ನೋಡ್ತಾ ಇದ್ರಿ, ಇದು ಸಾತ್ ಮಂಜಿಲ್ ಅಂಥೇಳಿ. ಇದು ಅರಮನೆಯ ಒಂದು ಭಾಗ. ಇದು ಏಳು ಅಂತಸ್ತಿನ ಒಂದು ಕಟ್ಟಡ ಇತ್ತು. ಈಗ ಕೇವಲ ನಾಲ್ಕು ಅಂತಸ್ತು ಮಾತ್ರ ಉಳಿದಿದೆ. ಇದರಿಂದ ಎತ್ತರದ ಪ್ರದೇಶದಿಂದ ಇಡೀ ವಿಜಯಪುರ ವೀಕ್ಷಣೆ ಮಾಡ್ತಾಯಿದ್ರು. ನೋಡ್ತಾ ಇದ್ರಿ ಈ ಜಲಮಂಜಿಲು. ಇಲ್ಲಿ ರಾಣಿಯರು ಸ್ನಾನ ಮಾಡ್ತಾಯಿದ್ರು. ಇಂಡೋ ಸಾಸನಿಕ್ ಶೈಲಿಯಲ್ಲಿ ಇದನ್ನು ಕಟ್ಟಿಸಲಾಗಿದೆ. ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಇದನ್ನು ನಿರ್ಮಿಸಿದ್ದು. ಇದು ರಾಣಿಯರ ಸ್ನಾನದ ಕೋಣೆಯಾಗಿತ್ತು. ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಇದನ್ನು ನಿರ್ಮಿಸ್ತಾರೆ. ಇಲ್ಲಿ ನೋಡ್ಲಿಕ್ಕೆ ಇದು ಸಾತ್ ಮಂಜಿಲ್. ಇದು ಅರಮನೆಯ ಒಂದು ಭಾಗ. ಇದು ಏಳು ಅಂತಸ್ತಿನ ಕಟ್ಟಡ. ಇಡೀ ಇದರ ಮೇಲೆ ನಿಂತು ಇಡೀ ವಿಜಯಪುರವನ್ನು ನಾವು ನೋಡ್ಬೋದಾಗಿತ್ತು. ಇದು ಅರಕಿಲೆ ವ್ಯಾಪ್ತಿಯಲ್ಲಿ ಇದ್ದಂಥ ಪ್ರದೇಶ. ಇದು ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಕಟ್ಟಿಸಿದಂಥ ಜಲ್ ಮಂಜಿಲ್. ಇದು ಪಾನಿ ಸ್ನಾನದ ಗೃಹ ಆಗಿತ್ತು ಅವ್ರದ್ದು. ಇಲ್ಲೆಲ್ಲ ಕಾರಂಜಿ ಇರ್ತಾ ಇದ್ವು. ನೋಡ್ತಾ ಇದ್ರಿ ಅಲ್ಲಿ ಪದ್ಮ ಅಂದರೆ ಹೂವಿನ ಎಸಳು. ಇದು ಇಂಡೋ ಸಾಸನಿಕ್ ಶೈಲಿಯಲ್ಲಿ ನಿರ್ಮಾಣ ಒಂದು ಗುಮ್ಮಟದ ಆಕಾರದ ಒಂದು ಸ್ಮಾರಕ. ಇದನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ತನ್ನ ನಿರ್ಮಿಸಿದ. ನೋಡ್ತಾ ಇದ್ರೆ ಕಟ್ಟಡ ಇದು ಸಾತ್ ಮಂಜಿಲ್. ಇದು ಸಾತ್ ಮಂಜಿಲ್ ನೋಡ್ರಿ ಮೇಲೆ ಏಳು ಅಂತಸ್ತು ಕಟ್ಟಡ ಇತ್ತು. ಇದು ಮುಂದಿಂದೆಲ್ಲ ಅರಮನೆ ಹೊರಗಿಂದು. ಇದು ಅರಮನೆ ಭಾಗ ಎಲ್ಲ ನೋಡ್ತಾ ಇದ್ರೆ ಎಲ್ಲ ಅರಮನೆ ಭಾಗ ಇದು. ಇದು ಅರಮನೆ ಆವರಣದಲ್ಲೇ ಇತ್ತು. ಇಲ್ಲಿ ನರಸಿಂಹದೇವ್ರ ಗುಡಿ ಬರ್ತದೆ ಇಲ್ಲಿ. ಇದು ಪಾನಿ ಮಹಲ್ ಅಂತ ಕರೀತಾರೆ, ಇಲ್ಲಿ ಜಲ್ ಮಂಜಿಲ್ ಅಂತ ಕರೀತಾರೆ.